ನಮಸ್ಕಾರ ಸ್ನೇಹಿತರೆ, ಅಡಿಗೆಯಲ್ಲಿ ದೊಡ್ಡ ಬದಲಾವಣೆಗಳನ್ನು ಮಾಡದೆ ಸಣ್ಣ ಸಲಹೆಗಳನ್ನು ಅನುಸರಿಸಿದರೆ ಸಾಕು, ಅಡಿಗೆಯ ರುಚಿ, ಪರಿಮಳ ಮತ್ತು ಸೌಂದರ್ಯವು ದ್ವಿಗುಣಗೊಳ್ಳುತ್ತದೆ. ಅಡಿಗೆ ಮಾಡುವಾಗ ರುಚಿ ಮಾತ್ರವಲ್ಲ, ಆರೋಗ್ಯವೂ ಮುಖ್ಯ. ಆದ್ದರಿಂದ ಈ ಸಲಹೆ ನಿಮ್ಮ ಅಡಿಗೆಯನ್ನು ರುಚಿಕರವಾಗಿ ಮಾತ್ರವಲ್ಲದೆ ಆರೋಗ್ಯಕರವಾಗಿಯೂ ಮಾಡುತ್ತದೆ. ಅಂತಹ ಉಪಯುಕ್ತ ಅಡಿಗೆ ಸಲಹೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವುಗಳನ್ನು ಅನುಸರಿಸಿದರೆ ನಿಮ್ಮ ಅಡಿಗೆ ಯಾವಾಗಲೂ ಯಾವುದೇ ಒತ್ತಡವಿಲ್ಲದೆ ರುಚಿಕರವಾಗಿರುತ್ತದೆ. ಸಾಂಬಾರ್ ಮತ್ತು ಗೊಜ್ಜುಗಳಲ್ಲಿ ಉಪ್ಪು ಹೆಚ್ಚಾದರೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಿ. ಚಪಾತಿಗಳು ಬಿಸಿಯಾಗಿರುವಾಗ ಮಾತ್ರ ಮೃದುವಾಗಿದ್ದು ಸ್ವಲ್ಪ ಸಮಯದ ನಂತರ ಗಟ್ಟಿಯಾಗುತ್ತಿದ್ದರೆ ಚಪಾತಿ ಹಿಟ್ಟನ್ನು ಕಲಿಸುವಾಗ ಅದಕ್ಕೆ ಸ್ವಲ್ಪ ಹಾಲು ಸೇರಿಸಿ. ಚಪಾತಿಗಳು ತುಂಬಾ ಮೃದುವಾಗಿರುತ್ತವೆ. ಅನ್ನ ಮಾಡುವಾಗ ಅದಕ್ಕೊಂದು ಟೀ ಚಮಚ ಎಣ್ಣೆ ಹಾಕಿದರೆ ಅನ್ನ ಉದುರುದುರಾಗಿ ಆಗುತ್ತದೆ. ಹಸಿರು ಮೆಣಸಿನಕಾಯಿಯನ್ನು ಸ್ವಲ್ಪ ಅರಿಶಿನದೊಂದಿಗೆ ಬೆರೆಸಿ ಗಾಜಿನ ಬಾಟಲಿಯಲ್ಲಿ ಸಂಗ್ರಹಿಸಿದರೆ ಅದು ಕೆಂಪು ಬಣ್ಣಕ್ಕೆ ತಿರುಗುವುದಿಲ್ಲ. ಎರಡು ಹಸಿರು ಮೆಣಸಿನಕಾಯಿಗಳನ್ನು ಉಪ್ಪಿನ ಡಬ್ಬದಲ್ಲಿ ಹಾಕಿದರೆ ಉಪ್ಪು ಒದ್ದೆ ಆಗೋದಿಲ್ಲ ಮತ್ತು ಮಳೆಗಾಲದಲ್ಲಿ ನೀರು ಬರುವುದಿಲ್ಲ. ಮೊಸರು ಹೆಚ್ಚು ಹುಳಿಯಾಗಿದ್ದರೆ ಒಂದು ಚಿಕ್ಕ ತುಂಡು ತೆಂಗಿನಕಾಯಿ ಚೂರನ್ನು ಹಾಕಿ ಅಥವಾ ಅದಕ್ಕೆ ಸ್ವಲ್ಪ ಹಾಲು ಸೇರಿಸಿ. ಬೆಳ್ಳುಳ್ಳಿಯನ್ನು ಸುಲಭವಾಗಿ ಬಿಡಿಸಲು ಸ್ವಲ್ಪ ಸಮಯದವರೆಗೂ ಬಿಸಿಲಿನಲ್ಲಿ ಇಟ್ಟು ನಂತರ ಸುಲಿಯಿರಿ. ಬೇಳೆ ಬೇಗ ಬೇಯಬೇಕೆಂದರೆ ಅಡುಗೆ ಮಾಡುವ ಮೊದಲು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿಡಿ. ಆಲೂಗಡ್ಡೆ ಬೇಗನೆ ಬೇಯಬೇಕೆಂದರೆ ನೀರಿಗೆ ಸ್ವಲ್ಪ ಉಪ್ಪು ಸೇರಿಸಿ. ಬೀನ್ಸ್ ಮತ್ತು ಪಾಲಕ್ನಂತಹ ಹಸಿರು ತರಕಾರಿಗಳನ್ನು ಬೇಯಿಸುವಾಗ ಒಂದು ಚಿಟಿಕೆ ಸಕ್ಕರೆ ಹಾಕಿ ಬೇಯಿಸಬೇಕು. ಬಣ್ಣ ಹಸಿರಾಗಿರುತ್ತದೆ. ಕರಿಬೇವು ದೀರ್ಘಕಾಲದವರೆಗೆ ಫ್ರಿಜ್ನಲ್ಲಿ ತಾಜಾವಾಗಿರಲು ಸ್ವಚ್ಛಗೊಳಿಸಿ ಒರೆಸಿ ಕಾಗದದಿಂದ ಸುತ್ತಿ ಇಡಿ. ಈರುಳ್ಳಿ ಕತ್ತರಿಸುವಾಗ ಕಣ್ಣೀರು ಬರದಂತೆ ತಡೆಯಲು ಚಾಕುವನ್ನು ನೀರಿನಲ್ಲಿ ಅದ್ದಿ ಕತ್ತರಿಸಿ ಅಥವಾ ಮೊದಲು ಈರುಳ್ಳಿಯನ್ನು ಫ್ರಿಜ್ನಲ್ಲಿ ಇರಿಸಿ ನಂತರ ಕತ್ತರಿಸಿಕೊಳ್ಳಿ. ಇದರಿಂದ ನಿಮ್ಮ ಕಣ್ಣುಗಳು ಉರಿಯುವುದಿಲ್ಲ. ಅಡುಗೆ ತುಂಬ ಖಾರವಾಗಿದ್ದರೆ ಸ್ವಲ್ಪ ನಿಂಬೆ ರಸ ಹಾಕಿ ಅಥವಾ ಬ್ರೆಡ್ ಸ್ಲೈಸ್ ಸೇರಿಸಿ ಸ್ವಲ್ಪ ಸಮಯದ ನಂತರ ತೆಗೆದುಹಾಕಿ, ಖಾರ ಕಡಿಮೆಯಾಗುತ್ತದೆ. ತರಕಾರಿಗಳನ್ನು ಪೋಷಕಾಂಶಗಳನ್ನು ಕಳೆದುಕೊಳ್ಳದೇ ಇರಲು ಅವುಗಳನ್ನು ಮುಚ್ಚಳದಿಂದ ಮುಚ್ಚಿ ಬೇಯಿಸಬೇಕು. ಕಾಫಿ ಪುಡಿಯನ್ನು ತೆರೆದ ಬಟ್ಟಲಿನಲ್ಲಿ ಫ್ರಿಜ್ನಲ್ಲಿ ಇಟ್ಟರೆ ಫ್ರಿಜ್ನಲ್ಲಿ ಬರುವ ಕೆಟ್ಟ ವಾಸನೆ ಮಾಯವಾಗುತ್ತದೆ. ಕೇಕ್ ತಯಾರಿಸುವಾಗ ಕೇಕ್ ದೀರ್ಘಕಾಲದವರೆಗೂ ತಾಜಾವಾಗಿರಲು ಹಿಟ್ಟಿಗೆ ಒಂದು ಚಮಚ ಗ್ಲಿಸರಿನ್ ಸೇರಿಸಿ. ಮೊಟ್ಟೆಯ ಮಿಶ್ರಣಕ್ಕೆ ಒಂದು ಚಮಚ ಮೈದಾ ಹಿಟ್ಟನ್ನು ಸೇರಿಸಿದರೆ ಆಮ್ಲೆಟ್ ದೊಡ್ಡದಾಗಿ ಮತ್ತು ಉಬ್ಬುತ್ತದೆ ಮತ್ತು ಹೆಚ್ಚು ಸಮಯ ಹಾಗೇ ಇರುತ್ತದೆ. ಕೆಲವರು ಆಮ್ಲೆಟ್ ಮಾಡುವ ಮೊದಲು ಮೊಟ್ಟೆಯ ಮಿಶ್ರಣಕ್ಕೆ ಸ್ವಲ್ಪ ಹಾಲು ಸೇರಿಸುತ್ತಾರೆ. ಹಾಲು ಆಮ್ಲೆಟ್ ಅನ್ನು ಗಟ್ಟಿಯಾಗಿಸುತ್ತದೆ. ಹಾಲಿನ ಬದಲಿಗೆ ಒಂದು ಚಮಚ ನೀರನ್ನು ಸೇರಿಸಿದರೆ ಆಮ್ಲೆಟ್ ಮೃದುವಾಗಿರುತ್ತದೆ. ಮೊಟ್ಟೆಯ ಹಳದಿ ಲೋಳೆಗೆ ಒಂದು ಚಿಟಿಕೆ ಕೇಸರಿ ಸೇರಿಸಿ ಆಮ್ಲೆಟ್ ಮಾಡಿ. ಇದು ನೋಡಲು ಮಾತ್ರವಲ್ಲ, ಅದ್ಭುತ ರುಚಿಯೂ ಇರುತ್ತದೆ. ಆಮ್ಲೆಟ್ ತಯಾರಿಸುವಾಗ ಸ್ವಲ್ಪ ಕಡಲೆ ಹಿಟ್ಟು, ತೆಂಗಿನ ಹಾಲು ಮತ್ತು ಮಸಾಲಾ ಪುಡಿಯನ್ನು ಸೇರಿಸಿ ತುಂಬಾ ರುಚಿಯಾಗಿರುತ್ತದೆ. ಮೊಟ್ಟೆ ಬಿರುಕು ಬಿಡದಂತೆ ತಡೆಯಲು ನಿಂಬೆ ರಸವನ್ನು ಹಚ್ಚಿ ಒಣಗಲು ಬಿಡಿ. ಫ್ರಿಡ್ಜ್ ಇಲ್ಲದವರಿಗೆ ಮೊಟ್ಟೆಗಳಿಗೆ ಎಣ್ಣೆ ಹಚ್ಚಿ ಇಡಿ, ಅವು ಬೇಗನೆ ಹಾಳಾಗದಂತೆ ಇರುತ್ತವೆ. ಅನ್ನ ಬಿಳಿ ಮತ್ತು ಮಲ್ಲಿಗೆಯಂತೆ ಮಾಡಲು ಅನ್ನ ಮಾಡುವಾಗ ಸ್ವಲ್ಪ ನಿಂಬೆ ರಸವನ್ನು ಸೇರಿಸಿ.
ಟೊಮೆಟೊ ಕರಿ ಬೇಯಿಸುವಾಗ ಒಂದು ಚಿಟಿಕೆ ಸಕ್ಕರೆಯನ್ನು ಸೇರಿಸಿದರೆ ಕರಿ ರುಚಿಕರವಾದ ಪರಿಮಳವನ್ನು ಹೊಂದಿರುತ್ತದೆ. ಟೊಮೆಟೊ ಒಣಗದೆ ತಾಜಾವಾಗಿರಲು ಒಂದು ರಾತ್ರಿ ಉಪ್ಪು ನೀರಿನಲ್ಲಿ ನೆನೆಸಿ ಮರುದಿನ ತೆಗೆದಿಡಿ. ಪೂರಿ ಹಿಟ್ಟಿಗೆ ಉಪ್ಪು ಹಾಕಲು ಮರೆತರೆ ಚಿಂತಿಸಬೇಡಿ, ಪೂರಿಗಳನ್ನು ಕರಿಯುವ ಎಣ್ಣೆಗೆ ಉಪ್ಪು ಸೇರಿಸಿ. ಈ ಸಣ್ಣ ಅಡುಗೆ ಸಲಹೆಗಳು ನಮ್ಮ ಅಡುಗೆಯನ್ನು ರುಚಿಕರ ಮತ್ತು ಆರೋಗ್ಯಕರವಾಗಿಸುತ್ತದೆ. ಅಷ್ಟು ಮಾತ್ರವಲ್ಲದೆ ಸಮಯವನ್ನು ಉಳಿಸುತ್ತದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.